ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಮಂಡ್ಯದವರು ಛತ್ರಿಗಳು ಎಂದು ಪಕ್ಷದ ಕಾರ್ಯಕರ್ತರಿಗೆ ತಮಾಷೆಗಾಗಿ ಹೇಳಿರೋದಷ್ಟೇ, ಇದಕ್ಕೆ ಬೇರೆ ಅರ್ಥ ಕಲ್ಪಿಸೋದು ಬೇಡ ಅಂತ ಶಾಸಕ ಕೆ.ಎಂ.ಉದಯ್ ತಿಳಿಸಿದರು. ತಾಲೂಕಿನ ತಿಪ್ಪೂರು, ಕೆ ಹಾಗಲಹಳ್ಳಿ, ಕಬ್ಬಾರೆ, ಅರುವನಹಳ್ಳಿ, ರಾಜೇಗೌಡನ ದೊಡ್ಡಿ ಗ್ರಾಮಗಳಲ್ಲಿ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಪಕ್ಷದ ಕಾರ್ಯಕ್ರಮವೊಂದರಲ್ಲಿ ರಾಜ್ಯದ ಹಲವು ಜಿಲ್ಲೆಗಳಿಂದ ಬಂದಿದ್ದ ನಮ್ಮ ಕಾರ್ಯಕರ್ತರನ್ನ ಗದ್ದಲ ಮಾಡದೆ ಕುಳಿತುಕೊಳ್ಳಲು ಹೇಳುವಂತಹ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರಂದ ಮೇಲೆ ಪ್ರೀತಿ ಇರುತ್ತೆ, ಹಾಗಾಗಿ ತಮಾಷೆಗಾಗಿ ಹಾಗೆ ಹೇಳಿರ್ತಾರೆ ಅಷ್ಟೇ. ವಿರೋಧ ಪಕ್ಷದವರು ಸಾಮಾಜಿಕ ಜಾಲತಾಣಗಳಲ್ಲಿ ಇಲ್ಲಸಲ್ಲದ ಹಾಗೆ ಹಾಕಿರುವುದು ಸರಿಯಲ್ಲ ಅಂತ ಪ್ರತಿಕ್ರಿಯಿಸಿದ್ರು. ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಸೇರಿದ ಜಮೀನಿನಲ್ಲಿ ಒತ್ತುವರಿಯಾಗಿದೆ ಎಂಬ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಜೆಸಿಬಿಗಳೊಂದಿಗೆ ತೆರವು ಕಾರ್ಯಾಚರಣೆ ಮಾಡಿದ್ರ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಜಮೀನಿನ ವಿಷಯವಾಗಿ ಕಾನೂನುಬದ್ಧವಾಗಿ ಅಧಿಕಾರಿಗಳು ಕೆಲಸ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ರಾಜಕೀಯ ಅಥವಾ ದ್ವೇಷ ಇಲ್ಲ ಅಂತ ತಿಳಿಸಿದರು.
ಛತ್ರಿ ಅಂದರೆ ಬೇರೆ ಭಾಷೆಯಲ್ಲಿ ಹೇಳಲಿಲ್ಲ. ಛತ್ರಿ ಅಂದರೆ ಭಾಳ ಮಂಡ್ಯ ಜನ ಪ್ರಬುದ್ಧರು, ಭಾಳ ಬುದ್ಧಿವಂತರು, ಮತ್ತು ಯಾರನ್ನ ಹೆಂಗೆ ಬೇಕಾದ್ರೂ ಅವ್ರನ್ನ ಯಾವ ಟೈಮ್ ನೋಡಿ ಏನು ಬೇಕಾದ್ರೂ ನಿರ್ಧಾರ ತಗೊಳ್ಳುವಂಥ ಬುದ್ಧಿವಂತರು ಅನ್ನೋದು ಹೇಳೋದನ್ನು ಶಾರ್ಟಾಗಿ ಆಗ ಹೇಳಿದ್ದಾರೆ. ಅದನ್ನು ಕೆಟ್ಟ ಉದ್ದೇಶದಲ್ಲಿ ತಗೊಳ್ಳೋದು ಬೇಡ.
ವಿರೋಧ ಪಕ್ಷದವರು ವ್ಯಾಪಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ದಾರೆ.
ವಿರೋಧ ಪಕ್ಷದವ್ರಿಗೆ ಏನಾದರೂ ಬೇಕಲ್ಲ ಮಾತಾಡೋಕ್ಕೆ, ಅವ್ರ ಹತ್ರ ಏನು ಬಂಡವಾಳ ಇಲ್ವಲ್ಲ, ಹಾಗೆ ಮಾಡ್ತಾರೆ. BJP ಇರೋದೇ ಸೋಷಿಯಲ್ ಮೀಡಿಯಾ ವೈರಲ್ ಮಾಡೋಕ್ಕೋಸ್ಕರನೇ ಅವ್ರು ಇರೋದು.
ಸ್ವಪಕ್ಷರಿಗೂ ಕೂಡ ಬೇಜಾರಾಗಿದೆ ನಮ್ಮ ಮಂಡ್ಯ ಜಿಲ್ಲೆಯ ಛತ್ರಿಗಳು.
ಯಾರಿಗೂ ಏನು ಬೇಜಾರಾಗಿಲ್ಲ. ಈಗ ನೋಡಿ, ಉದ್ದೇಶ ಕೆಟ್ಟದ್ದಾಗಿದ್ರೆ ಎಲ್ರಿಗೂ ಬೇಜಾರಾಗುತ್ತೆ. ಒಳ್ಳೆ ಉದ್ದೇಶದಲ್ಲಿ ಹೇಳಿದ್ದಾರೆ. ಬಾಯಿ ತಪ್ಪಿ ಆ ಥರ ಆ ವರ್ಡ್ ಬಂದಿರ್ಬೋದು ಅಷ್ಟೇ. ಬಟ್ ಅವ್ರ ಉದ್ದೇಶ ಪ್ರಬುದ್ಧರು ಮಂಡ್ಯ ಜಿಲ್ಲೆ ಜನ ಅನ್ನುವಂಥದ್ದನ್ನು ಎತ್ತಿ ಹೇಳಲಿಕ್ಕೆ ಅದು ಬಂದಿದೆ. ಅದರಲ್ಲೇನು ಯಾವುದೇ ಅಪಾರ್ಥ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಯಾರನ್ನು ಯಾರು ಟಾರ್ಗೆಟ್ ಮಾಡೋಕ್ಕಾಗಲ್ಲ, ಎಲ್ಲದಕ್ಕೂ ಕಾನೂನಿದೆ. ಈಗಾಗಲೇ ಎಲ್ಲವೂ ಕೂಡ ನಿಮಗೆ ಗ್ರಾಮದಲ್ಲೇ ಕೂತು ಯುವಕರು, ಸ್ಟೂಡೆಂಟ್ಸು ಪ್ರತಿಯೊಂದು ಆನ್ಲೈನ್ ಮುಖಾಂತರ ಚೆಕ್ ಮಾಡ್ಕೋಬೋದು. ಅಂಥ ವ್ಯವಸ್ಥೆ ಇವತ್ತು ಡಿಜಿಟಲೀಕರಣ ಆಗಿದೆ. ಇಲ್ಲಿ ಯಾರನ್ನೂ ಯಾಮರ್ಸುವಂಥದ್ದಿಲ್ಲ. ಸುಮ್ಮನೆ ಹೋಗಿ 2 ಬಾರಿ ಮುಖ್ಯಮಂತ್ರಿ ಆದವ್ರನ್ನ ಜಾಗದಲ್ಲಿ ತೆರವುಗೊಳಿಸ್ತಾರೆ ಅಂದರೆ ಅದೆಲ್ಲ ಸುಮ್ಮನೆ ಅಲ್ಲ.
ಮನ್ಮುಲ್ ನಿರ್ದೇಶಕ ಹರೀಶ್ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಲುವರಾಜು, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಪಿ ಸಂದರ್ಶ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಕೆಆರ್ ಮಹೇಶ್, ಗ್ರಾಮ ಪಂಚಾಯತ್ ಸದಸ್ಯ ಕಬ್ಬಾರೆ ರಾಘವೇಂದ್ರ, ಮುಖಂಡರಾದ ಅಪ್ಪಾಜಿಗೌಡ, ಅಂಕಪ್ಪ, ಮುತ್ತುರಾಜ್, ಚಿಕ್ಕಬಸವಯ್ಯ, ಹನುಮಂತ, ಚಿಕ್ಕಬಸವಯ್ಯ, ಪುಟ್ಟ, ಮುತ್ತುರಾಜ್, ರಾಘವ, ಕೃಷ್ಣ ಹಾಜರಿದ್ದರು.